ನೌಕರಿ ಬೇಕಾ? ಹಣ ಕೊಡಿ, ಕೆಲಸ ಕೊಡಿಸ್ತೀನಿ. ಲಕ್ಷಾಂತರ ಹಣ ವಂಚನೆ, ವಂಚಕರ ಹೆಡೆಮುರಿ ಕಟ್ಟಿದ ಖಾಕಿ ಪಡೆ. ಜನರ ಸ್ನೇಹ ಬೆಳೆಸುವುದು ದೊಡ್ಡ ದೊಡ್ಡ ವ್ಯಕ್ತಿಗಳು ನಮಗೆ ಗೊತ್ತು, ನಿಮಗೆ ಕೆಲಸ ಬೇಕಾ, ಖಾಲಿ ನಿವೇಶನಗಳು ಬೇಕಾ, ಹೀಗೆ ಈ ಮೂಲಕ ಅಮಾಯಕರಿಂದ ಲಕ್ಷ ಲಕ್ಷ ಹಣ ಲೂಟಿ ಮಾಡಿದ ಖತರ್ನಾಕ್ ತಂದೆ ಮಗನ ಹೆಡೆಮುರಿ ಕಟ್ಟುವಲ್ಲಿ ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸರು ಈಗ ಸಕ್ಸಸ್ ಆಗಿದ್ದಾರೆ. ಎಸ್, ತಂದೆ ಮಗನ ಸೋಗಿನಲ್ಲಿದ್ದ ನಯವಾಚಕರನ್ನ ವಿದ್ಯಾನಗರ ಪೊಲೀಸರು ಬಂಧಿಸಿದ್ದಾರೆ. ನೌಕರಿ ಕೊಡಿಸ್ತೀವಿ, ಖಾಲಿ ಜಾಗ ಕೊಡಿಸ್ತೀವಿ ಅಂತ ಬರೋಬ್ಬರಿ ಅರವತ್ತೊಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಪಡೆದಿದ್ದಾರೆ. ಇನ್ನು ರಾಜೇಂದ್ರ ಹಾಗೂ ಕಾರ್ತಿಕ್ ಎಂಬ ತಂದೆ ಮಗನೇ ನಯವಂಚಕರಾಗಿದ್ದು, ಮಿಥುನ್ ಲಕ್ಷ್ಮಣ್ ತೋಡ್ಕರ್ ಎಂಬ ವ್ಯಕ್ತಿಗೆ ಹಂತ ಹಂತವಾಗಿ ಮೋಸ ಮಾಡಿ ಅರವತ್ತೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಪೀಕಿದ್ದಾರೆ. ಮೋಸದ ಕುರಿತು ಮಿಥುನ್ ಲಕ್ಷ್ಮಣ್ ತೋಡ್ಕರ್ ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದರು. ಪ್ರಕರಣದ ಆಧಾರದ ಮೇಲೆ ಕಾರ್ತಿಕ್ ತಂದೆ ರಾಜೇಂದ್ರ ಎಂಬಾತನನ್ನ ಇಬ್ಬರು ತಂದೆ ಮಗನನ್ನ ಪೊಲೀಸರು ಬಂಧಿಸುವಲ್ಲಿ ಈಗ ಯಶಸ್ವಿಯಾಗಿದ್ದು, ಆರೋಪಿತರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ನೌಕರಿ ಕೊಡಿಸ್ತೀವಿ, ಖಾಲಿ ನಿವೇಶನ ಕೊಡಿಸ್ತೀವಿ ಅಂತ ಅಮಾಯಕರಂತೆ ವರ್ತಿಸಿ ಮೋಸದ ಜಾಲವನ್ನ ಹೆಣೆಯುತ್ತಿದ್ದಾರೆ. ಜನರೇ ಇಂತಹ ಮೋಸಗಾರರಿಂದ ಹುಷಾರ್. Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.